ಹಾಯ್ ಸ್ನೇಹಿತರೆ, ಗುಡ್ ಈವ್ನಿಂಗ್ ಎಲ್ಲರೂ. ಬರ್ರಿ ಇವತ್ತು ರಾತ್ರಿ ಊಟಕ್ಕೆ ಇವು ಇಲ್ಲಿ ತೋರಿಸ್ತಿರೋದು ಉಳಿದಿರೋ ಚಪಾತಿ ಇವು ನೋಡ್ರಿ ಹಿಂಗಾಗಿದ್ದಾವೆ. ಅಂದ್ರೆ ಮಾಡಿರ್ತೀವಲ್ಲ, ಮಾಡಿದಾಗ ಏನೋ ಎರಡು ನಾಲ್ಕು ಹಿಂಗೆ ಹೆಚ್ಚಿಗೆ ಉಳಿತಾವಲ್ವ, ಹಂಗೆ ಉಳಿದಿರೋ ಚಪಾತಿ ಇವು ನೋಡ್ರಿ ಹೆಂಗೆ ಆಗ್ತಿದ್ದಾವೆ. ನೀವು ಕಾಣ್ತಿರ್ಬೋದು. ಸೌಂಡ್ ನೋಡ್ರಿ ಹೆಂಗೆ ಹಿಂಗೆ ಗರಿ ಗರಿ ಆಗಿರ್ತಾವೆ. ಇವಕ್ಕೆ ಖಡಕ್ ಚಪಾತಿ ಅಂತೀವಿ. ಈಗ ನೋಡ್ರಿ ಎಲ್ಲ ಹಾಗೆ ಅದ.
ಊಟ
ನಾವು ತೆಳ್ಳಗೆ ಮಾಡಿರ್ತೀವಲ್ಲ, ಹಾಗಾಗಿ ಹಿಂಗೆ ಕಟಕಾದ್ರೂ ಕೂಡ ನೋಡ್ರಿ
ಅವ್ರು ನಾಳೆ ರಾತ್ರಿ ಹಾಕತ್ತೆ.
ಅವು ಕುರುಮ್ ಕುರುಮ್ ಮತ್ತು ಒಂಥರ ಕುರ್ಕುರೆ ಥರ ಆಗಿರ್ತವೆ. ಇವಾಗ ಇವನ್ನ ಏನು ಮಾಡಕತ್ತೇನಪ್ಪ ನಾ ಅಂದ್ರೆ, ಇಲ್ಲೊಂದು ಡಿಫ್ರೆಂಟಾಗಿ ಅಷ್ಟೇ ರುಚಿಯಾದಂಥ ಒಂದು ಡಿನ್ನರ್ಗೆ ರಾತ್ರಿ ಊಟಕ್ಕೆ ಮಾಡಾತೀನಿ ನೋಡ್ರಿ. ಈಗ ಇಲ್ಲೊಂದು ಪಾತ್ರೆ ಒಳಗೆ ನೀರು ಇಟ್ಕೊಂಡೀನಿ. ಈ ನೀರೊಳಗೆ ಇವನ್ನ ಎದ್ದಿ ತಕ್ಕೊಳ್ತೀನಿ. ಹಿಂಗೆ ನಾನೇನು ತಕ್ಕೊಂಡಿನಲ್ಲ ಎಲ್ಲ ಚಪಾತಿ ಎಲ್ಲಾನು ಹಿಂಗೆ ನೀರಾಗ ಎದ್ದಿ ಎದ್ದಿ ತಕ್ಕೊತೀನಿ. ಯಾಕೆ ಹಿಂಗೆ ನೀರಾಗ ಎದ್ದಿ ಎದ್ದಿ ತಕ್ಕೋಬೇಕಂದ್ರೆ ಅವು ಬೇಗನೆ ಮೆತ್ತಗಾಗ್ತವೆ ಹಿಂಗೆ ಎದ್ದೋದ್ರಿಂದ ಅಷ್ಟೇ, ಬೇರೆ ಏನೂ ಇಲ್ಲ ರೀ. ನೋಡಿರಿ ನಮ್ಮ ಚಪಾತಿ ಆಗಳೇ ಎಷ್ಟು ಕುರು ಕುರು ಇದ್ವಲ್ವ, ಈಗ ನೀರಾಗ ತೋರಿಸಿಡೋಣ ಹಿಂಗೆ ಮೆತ್ತಗಾದರಿ. ಈಗ ಹಿಂಗೆ ಮೆತ್ತಗಾದವು ಅಂದ್ರೆ ಮಕ್ಕಳಿಗೆ ಆಯ್ತು ಎಲ್ಲರಿಗೂ ತಿನ್ನೋಕೆ ಇಷ್ಟ ಆಗ್ತೈತಿ. ಅಂದ್ರೆ ಹಲ್ಲಾಗದು ಸಿಕ್ಕೊಳಂಗಿಲ್ಲ ಅಂತ, ಇರ್ಲಿಕ್ಕಂದ್ರೆ ಹಲ್ಲಿಗೆ ಚುಚ್ತಾವು ಅಂತಾರೆ. ಇವಾಗ ನೋಡ್ರಿ ಇವನ್ನ ಹಿಂಗೆ ಇನ್ನೊಂದು ಚೂರು ಸಣ್ಣ ಸಣ್ಣದಾಗೆ ಚೂರು ಮಾಡ್ಕೊಳತ್ತೀನಿ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಬೇಕ್ರಿ. ಈಗ ಒಗ್ಗರಣೆ ಹಾಕಕ್ಕೆ ನಾ ಇಲ್ಲೇ ಬಾಳ್ಗೆ ಕಾಯಕ್ಕೆ ಇಟ್ಕೊಂಡೇನಿ. ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಇದಕ್ಕೆ ಯಾವಾಗಲೂ ಅಷ್ಟೇ ಈ ರೀತಿ ರೊ ಹಿಂಗೆ ರೊಟ್ಟಿದು ಕೂಡ ಮಾಡ್ಬೋದು. ಉಳಿದಿರೋ ರೊಟ್ಟಿ ಎಕ್ಸ್ಟ್ರಾ ರೊಟ್ಟಿ ಅದು ಉಳಿದಿರ್ತಲ್ಲ ಉಳ್ದಾಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ರೊಟ್ಟಿನೂ ಮಾಡ್ಬೋದು, ಇಲ್ಲ ಚಪಾತಿದೂ ಮಾಡ್ಬೋದು. ನಾನು ಇವತ್ತಿಲ್ಲಿ ಚಪಾತಿ ಇದ್ದು ಹಂಗೆ ಚಪಾತಿ ಮಾಡಾಕತ್ತೀನಿ. ಎಣ್ಣೆ ಕಾಯಿಲ್ರಿ ಅದ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ನೋಡಿರಿ, ಜಾಸ್ತಿ ಅಂದ್ರೆ ತೀರಾ ಜಾಸ್ತಿ ಇಲ್ಲ, ಒಂದು ನೋಡಿಕೊಂಡು ನಮ್ಮ ಚಪಾತಿ ಎಷ್ಟಿರುತ್ತೋ ಅದಕ್ಕೆ ತಕ್ಕಂತೆ ಹಾಕ್ಕೊಂಡ್ರೆ ಆಯಿತು. ಎಣ್ಣೆ ಕಾದ್ಮೇಲೆ ಇವಾಗ ಸಾಸಿವೆ ಹಾಕೀನಿ, ಜೀರಿಗೆ, ಆಮೇಲೆ ಇಲ್ಲಿ ಕರಿಬೇವು, ಕೊತ್ತಂಬರಿ ಮತ್ತು ಇದು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಕುಟ್ಟಿರೋದು ಇದು ಕುಟ್ಟಿ ಇಟ್ಕೊಂಡೀನಿ. ಈಗ ಇದಕ್ಕೆ ಕರಿಬೇವು ಹಾಕ್ಕೊಳತ್ತೀನಿ. ಅದು ಹಾಕಿದ ಮೇಲೆ ಇಲ್ಲೇ ಒಂದಿಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ, ಆ ಈರುಳ್ಳಿ ಹಾಕಾತೀನಿ ನೋಡಿ.
ಇವಾಗ ಇದನ್ನು ಚಲೋ ಹೊತ್ತಂಗೆ ಹುರ್ಕೋಬೇಕು. ಉಳ್ಳಿಗಡ್ಡೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತನ ಮತ್ತು ಹಸಿ ವಾಸನೆ ಹೋಗುತ್ತನ ಹುರ್ಕೋಬೇಕು. ನೋಡ್ರಿ, ಹಂಗೆ ಇವನು ಒಂದು ಎರಡು ನಿಮಿಷ ಹುರ್ಕೊಂಡು ಹುರಿದ ಮ್ಯಾಲೆ ಇವಾಗಿಲ್ಲ ನಾವು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಕುಟ್ಕೊಂಡಿರೋದು ಹಾಕಾತೀನಿ. ಅದ್ರ ಜೊತೆನ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿನಿ, ಆ ಟೊಮೆಟೊ ಎಲ್ಲ ಸೇರಿ ಹಾಕಾಕತ್ತೀನಿ ನೋಡಿ. ಇವಾಗ ಇದನ್ನು ಸ್ವಲ್ಪ ಟೊಮೆಟೊ ಮೆತ್ತಗಾಗೋ ತನಕ ಹುರ್ಕೊಂಡ್ಬಿಟ್ಟಿವಂದ್ರೆ ಅದ್ರ ಜೊತೆನೇ ಈರುಳ್ಳಿ ಮತ್ತಷ್ಟು ಮೆತ್ತಗಾಗಿರ್ತೈತಿ, ಈ ಕಡೆ ಟೊಮೆಟೊನು ಮೆತ್ತಗಾಕೈತಿ. ಹಿಂಗೆಲ್ಲ ನಾವು ಈ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕುಟ್ಟಿ ಹಾಕೋದ್ರಿಂದ ಅಡುಗೆ ಒಂಥರ ಇದು ಪರಿಮಳ ಘಮ ಭಾಳ ಚೆನ್ನಾಗಿ ಬರ್ತೈತೆ ನೋಡ್ರಿ. ಬೇಕಾರೆ ನಾವು ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ಎಲ್ಲ ಮ್ಯಾಲೆ ಹಾಕೋದ್ರಿಂದ ಅದರ ಒಂದು ಘಮನ ಬೇರೆ ಇರ್ತೈತಿ ಮತ್ತು ಟೇಸ್ಟ ಬೇರೆ ಆಗ್ತೈತಿ. ನಾವು ಹಿಂಗೆಲ್ಲಾನು ಕುಟ್ಟಿ ಹಾಕಿದಾಗ ಅದರ ಒಂದು ಪರಿಮಳನೂ ಬೇರೆ ಇರ್ತೈತಿ ಮತ್ತು ಟೇಸ್ಟ್ನು ಸೂಪರಾಗಿರ್ತೈತಿ. ನೋಡಿರಿ, ಹುರಿತಿದ್ದಂಗೆ ಸೂಪರ್ ಹೆಂಗೆ ವಾಸನೆ ಬರಕತ್ತೈತಿ ಅಂದ್ರೆ ಅದರ ಪರಿಮಳಕ್ಕನೇ ಈಗಲೇ ಹಾಗೆ ತಿಂದ್ಬಿಡೋಣೇನಪ್ಪ ಅನಿಸುತ್ತೆ, ಹಂಗಾಗತ್ತೆ. ಇವಾಗ ಇದಕ್ಕೆ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ರಿ. ಹ್ಞೂ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಅದು ಹಾಕಿ ಸ್ವಲ್ಪ ಮತ್ತೆ ಬೇಯಿಸೋಣ. ಈಗ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಾತೀನಿ. ಹ್ಞೂ ಇಷ್ಟೇ ರೀ ಅದಕ್ಕೆ ನಾನು ಮಸಾಲೆ ಐಟಮ್ ಬಳಸಿರೋ ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ. ಯಾಕಂದ್ರೆ ಜಾಸ್ತಿ ಬೇರೆ ಏನೂ ಮಸಾಲೆ ಹಾಕಂಗಿಲ್ಲ ಅದಕ್ಕೆ. ಆ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿರ್ತೀವಲ್ಲ, ಅದೇ ಮಸಾಲೆ ಇದಕ್ಕೆ ನೋಡಿರಿ. ಇವಾಗ ಇದನ್ನು ಪೂರ್ತಿ ಇನ್ನೂ ಚಲೋ ಹೊತ್ತಂಗೆ ಮೆತ್ತಗಾಗೋತನ ಹಿಂಗೆ ಹುರಿತಾ ಇರೋಣ. ಈಗ ನೋಡ್ಬೋದು ನೀವು, ಈರುಳ್ಳಿನೂ ಕಲರ್ ಚೇಂಜ್ ಆಗತೈತಿ ಮತ್ತು ಟೊಮೆಟೊನು ಮೆತ್ತಗಾಗತೈತಿ. ಈ ಟೈಮ್ನಾಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಾತೀನಿ. ಅಂದ್ರೆ ಸಕ್ಕರೆ ಯಾಕಪ್ಪ ಅಂದ್ರೆ ನಾವು ಟೊಮೆಟೊ ಹಾಕಿದ್ದೀವಿ, ಅದು ಅಲ್ಲದೆ ನಾನು ಬಳಸಿರೋ ಟೊಮೆಟೊ ಹುಳಿ ಟೊಮೆಟೊ ಅವು. ಈ ಟೊಮೆಟೊ ನೋಡಿ, ಇದು ಹುಳಿ ಟೊಮೆಟೊ, ಹುಳಿ ಇರುತ್ತೆ, ಹಾಗಾಗಿ ಸಕ್ಕರೆ ಹಾಕಾತೀನಿ. ಈಗ ಸಕ್ಕರೆ ಹಾಕಿದ ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಇದನ್ನು ಒಂದು ಎರಡು ನಿಮಿಷ, ಏನು ಭಾಳ ಬೇಕ ಬೇಕಾಗಿಲ್ಲ, ಟೈಮ್ ಕೂಡ ಜಾಸ್ತಿ ಹಿಡಿಯಂಗಿಲ್ಲ. ಒಂದು ಎರಡು ನಿಮಿಷ ಇದನ್ನು ಉಮ್ಗೊಳಕ್ಕೆ ಬಿಡೋಣ. ಅಲ್ಲೇ ಅಂದ್ರೆ ಅದು ಒಗ್ಗರಣೆ ಎಲ್ಲ ಬೇಯಬೇಕು. ಉಮ್ಗೊಳೋದು ಅಂತೀವಿ ನಮ್ಮ ಉತ್ತರ ಕರ್ನಾಟಕದಾಗ ನೋಡಿರಿ. ಈಗ ಹಂಗೆ ಮುಚ್ಚಿ ಬೇಯಿಸಿದ್ವಿ ಅಂದ್ರೆ ಅದು ಹಾಗೆ ಬೆಂದಿರ್ತೈತಿ, ಚಲೋ ಹೊತ್ತಂಗೆ ಒಗ್ಗರಣೆ ಎಲ್ಲ ಮಿಕ್ಸ್ ಆಗಿರ್ತೈತಿ ಮತ್ತು ಒಗ್ಗರಣೆ ಎಲ್ಲ ಚಲೋ ಹೊತ್ತಂಗೆ ಪರಿಮಳ ಬರ್ತೈತಿ, ವಿತ್ ಚಲೋ ಹೊತ್ತಂಗೆ ಬೆಂದಿರ್ತೈತಿ ನೋಡಿರಿ. ಬರ್ರಿ, ಇವಾಗ ಒಂದು ಎರಡು ನಿಮಿಷ ಆಯ್ತು, ನಮ್ಮ ಒಗ್ಗರಣೆ ತೆಗೆದು ತೋರಿಸ್ತೀನಿ.
ಸೂಪರ್ ನೋಡ್ರಿ ಹೆಂಗೆ ಕುದ್ದೈತೆ ನೋಡ್ರಿ ಅದು. ಇದಕ್ಕೆ ಯಾವುದೇ ರೀತಿಯಾಗಿ ನಾವು ನೀರು ಹಾಕಿಲ್ಲ. ಮತ್ತು ನೀವು ನೀರದು ಹಾಕ್ಯಾರನ ಅಂತ ಮಿಸ್ಟೇಕ್ ಮಾಡ್ಕೋಬೇಡ್ರಿ, ನೀರದು ಹಾಕಬೇಡ್ರಿ. ಯಾಕಂದ್ರೆ ಇಲ್ಲಿ ನಾವು ಚಪಾತಿದು ಉದುರುದ್ರಾಗಿ ಒಗ್ಗರಣೆ ಕೊಡತ್ತೀವಿ, ಹಾಗಾಗಿ ನೀರು ಹಾಕ್ಬೇಡ್ರಿ. ನೀರು ಹಾಕಿದ್ವಿ ಅಂದ್ರೆ ಅದು ಮುದ್ದೆ ಥರ ಆಗಿಬಿಡತ್ತೆ ಆಮೇಲೆ. ಈಗ ನೋಡ್ರಿ, ಬರೀ ಎಣ್ಣೆಗೆ ಎಣ್ಣೆಗೆ ಹುರಿದಿದ್ವಿ, ಜೊತೆಗೆ ಇದು ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿದ್ವಲ್ಲ, ಟೊಮೆಟೊದ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಜೊತೆಗೆ ಅದರ ಎಣ್ಣೆ ಅಂಶ ಕೂಡ ಬಿಡುತ್ತೆ. ನಾವು ಎಷ್ಟು ಚಲೋ ತಂಗಿ ಟೊಮೆಟೊ ಹುರ್ಕೋತೀವೋ ಅಷ್ಟು ಹುರ್ದಂಗೆ ಹುರ್ದಂಗೆ ಅದರದ್ದು ನೀರಿನ ಅಂಶ ಬಿಡು, ಇದು ನೀರಿನ ಅಂಶ ವಿತ್ ಎಣ್ಣೆ ಅಂಶ ಎರಡೂ ಕೂಡ ಬಿಡುತ್ತೆ ನೋಡಿರಿ. ಇವಾಗ ಇದಕ್ಕೆ ಏನು ಮಾಡತ್ತೀನಿ ನಾನು, ಇಲ್ಲೇ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ನೀರಾಗ ಎದ್ದಿ ಆ ಚಪಾತಿನೆಲ್ಲ ಇದಕ್ಕೆ ಹಾಕ್ಕೊಳತ್ತೀನಿ. ಇಷ್ಟೇ ನೋಡಿರಿ, ನೋಡಾಕೂ ಸಿಂಪಲ್ ಅನಿಸ್ತೈತಿ, ಮಾಡೋದನ್ನು ಭಾಳ ಸುಲಭ, ಬಟ್ ತಿನ್ನಕ್ಕೆ ಮಾತ್ರ ಮಸ್ತಾಗಿರ್ತೈತಿ. ಇದೊಂಥರ ಹೊಸ ಟೇಸ್ಟು, ಯಾರು ಮಾಡಿರಂಗಿಲ್ಲ ಅವರಿಗೆ. ನಾವು ಕಾಮನ್ನಾಗಿ ಮಾಡ್ತಾ ಇರ್ತೀವಿ, ಹಾಗಾಗಿ ನಮಗೇನು ಚೇಂಜಸ್ ಅನ್ಸಂಗಿಲ್ಲ. ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡೀನಿ ನೋಡಿರಿ. ನಿಮ್ಮ ಮನ್ಯಾಗ ಯಾರ್ಯಾರ ಮನ್ಯಾಗ ಯಾವಾಗಾರ ಚಪಾತಿ ಏನಾದರೂ ಮಿಕ್ಕಿದ್ರೆ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಒಂದೊಂದು ಹೊತ್ತಿನ ಊಟಕ್ಕೂ ಕೂಡ ಒಂದೊಂದು ಜೀವಿಗಳು ಎಷ್ಟೊಂದು ಪರದಾಡ್ತಿರ್ತವೆ. ಅದನ್ನು ನೆನೆಸ್ಕೊಂಡು ನಾವು ಒಂದೊಂದು ಅಕ್ಕಿ ಅಗಳು ಕೂಡ, ಒಂದು ತುತ್ತು ಅನ್ನನೂ ಕೂಡ ಯಾವತ್ತೂ ವೇಸ್ಟ್ ಮಾಡಬಾರ್ದು. ವೇಸ್ಟ್ ಮಾಡಿ ಆ ಅನ್ನಪೂರ್ಣೇಶ್ವರಿ ತಾಯಿ ಇಲ್ಲದೆ ನಮ್ಮ ಜೀವನ ಇಲ್ಲ. ಹಾಗಾಗಿ ಯಾವತ್ತೂ ವೇಸ್ಟ್ ಮಾಡಬೇಡ್ರಿ. ಇನ್ನು ಮುಂದೆ ಏನಾದರೂ ನಿಮ್ಮ ಮನ್ಯಾಗ ಉಳಿದಿರೋ ಚಪಾತಿ ಯಾರೂ ತಿನ್ನೋಕೆ ಇಷ್ಟಪಡ್ತಿಲ್ಲ ಅಂದಾಗ ಹಿಂಗೆ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನಿಜವಾಗ್ಲೂ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಎಲ್ಲರೂ ಇಷ್ಟಪಡ್ತಾರೆ, ಮತ್ತೆ ಮತ್ತೆ ಹಂಗೆ ಮಾಡಿಸಿ ತಿಂತಾರೆ ನೋಡ್ರಿ ಬೇಕಾರೆ. ಅಷ್ಟು ಮಸ್ತಾಗಿ ಬರ್ತೈತಿ ಇದು ನೋಡ್ರಿ. ಯಾಕಂದರೆ ಈ ಭೂಮಿ ಮೇಲೆ ಎಲ್ಲದಕ್ಕೂ ಎಷ್ಟು ಮಹತ್ವ ಇದೆ, ಹಾಗೆ ಅನ್ನಕ್ಕಿರುವಂಥ ಮಹತ್ವ ಇನ್ಯಾವುದಕ್ಕೂ ಇಲ್ಲ ಅನಿಸುತ್ತೆ. ಯಾಕಂದರೆ ಪ್ರತಿದಿನ ಪ್ರತಿ ಕ್ಷಣ ನಾವು ಬದುಕಬೇಕಂದ್ರೆ ನಮಗೆ ಅನ್ನನೇ ಮುಖ್ಯ. ಹಾಗಾಗಿ ಯಾವುದನ್ನು ವೇಸ್ಟ್ ಮಾಡಬೇಡ್ರಿ, ಎಷ್ಟು ಬೇಕೋ ಅಷ್ಟನ್ನು ಬಳಸಬೇಕು. ಅಕಸ್ಮಾತಾಗಿ ಏನೋ ಹೆಚ್ಚಿಗೆ ಒಂದು ಎರಡು ರೊಟ್ಟಿ ಚಪಾತಿ ಹಿಂಗೆ ಮಿಕ್ಕಿದ್ರೆ ಅವನ್ನ ಹಾಗೆ ಕಲೆಕ್ಟ್ ಮಾಡಿ ಬೇಕಾದ್ರೆ ನೀವು ಬಿಸಿಲಿಗೆ ಒಣಗಿಸಿ ಇಟ್ಕೋಬೋದು. ಹಾಗಿಟ್ರೆ ಅವ ಎಷ್ಟು ದಿನಗಳು ಇಟ್ಟರೂ ಕೂಡ ಕೆಡಂಗಿಲ್ಲ. ನಾನೇನು ಬಿಸಿಲಿಗೆ ಹಾಕಿರಂಗಿಲ್ಲ, ನಾವು ತೆಳ್ಳಗೆ ಮಾಡಿರ್ತೀವಿ. ಹಾಗಾಗಿ ಒಂದೇ ದಿನ ಅವು ಗಾಳಿಗೇ ಆರ್ಕೊಂಬಿಟ್ಟಿರ್ತವೆ ಒಳಗೇನೆ. ನೀವು ಬೇಕಾದ್ರೆ ದಪ್ಪದು ಮಾಡಿದವರಿದ್ದರೆ ಬಿಸಿಲಿಗೆ ಹಾಕಿ ಒಣಗಿಸಿ ಇಟ್ಕೋಬೋದು ನೋಡಿರಿ. ಚಲೋ ತಂಗಿಗೆಲ್ಲನೂ ನಿಮ್ಮ ಜೊತೆ ಮಾತಾಡ್ಕೊಂತ ಮಿಕ್ಸ್ ಮಾಡಿದೆ, ಎಲ್ಲ ಮಿಕ್ಸ್ ಆಗೈತಿ. ಮಿಕ್ಸ್ ಆದ್ಮ್ಯಾಗ ಈಗ ಒಂದು ನಿಮಿಷ ಇದನ್ನು ಮುಚ್ಚಿ ಮತ್ತೆ ಉಮ್ಗೊಳಕ್ಕೆ ಬಿಡ್ತೀನಿ. ಅವಾಗ ಇನ್ನೂ ಟೇಸ್ಟ್ ಮಸ್ತಾಗಿ ಎಲ್ಲ ಕಡೆನೂ ಹೊಂದ್ಕೊಳ್ಳುತ್ತೆ ಅಂತ ನೋಡಿರಿ. ಇವಾಗ ಕರೆಕ್ಟಾಗಿ ಒಂದು ನಿಮಿಷ ಬಿಟ್ಕೊಂಡಿನಿ, ಬಿಟ್ಟಿದ್ದೆ. ಈಗ ಒಲೆನ ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಇವಾಗ ತೆಗೆದು ತೋರಿಸ್ತೀನಿ ಬರ್ರಿ. ಆಹಾ ನೋಡಿರಿ, ಸೂಪರ್ ಮಸ್ತಾಗಿ ಅದ್ರ ಒಂದು ಎಲ್ಲ ಕೊಟ್ಟಿರೋದು ಒಗ್ಗರಣೆ ವಾಸನೆ ಸೂಪರಾಗಿ ಬರತೈತಿ. ಇದನ್ನು ಬರೀ ಹೇಳೋದಕ್ಕಿಂತಲೂ ಕೇಳೋದಕ್ಕಿಂತಲೂ ಮಾಡಿ ತಿನ್ಬೇಕ್ರಿ. ಕೆಲವೊಂದನ್ನು ಮಾಡಿ ಕಲಿ, ನೋಡಿ ಕಲಿ, ಕೇಳಿ ಕಲಿ ಎಲ್ಲ ಹೇಳ್ತಾರಲ್ಲ, ಹಂಗೆ ಮಾಡಿ ಅನುಭವಿಸು, ನೋಡಿ ಅನುಭವಿಸು. ಇನ್ನು ಕೆಲವೊಂದನ್ನು ತಿಂದು ಅನುಭವಿಸಿದಾಗ ಅದರದ್ದು ಮಜಾ ಗೊತ್ತಾಗತ್ತೆ. ಸೂಪರಾಗಿ ನೋಡಿರಿ. ಇದು ಯಾರಿಗೆ ಅನ್ಸಲ್ಲ, ನಮ್ಮದು ಉಳಿದಿರೋದು ಮಿಕ್ಕಿರೋ ಚಪಾತಿಯಿಂದ ಮಾಡಿರೋದು ಅಂತ ಯಾರಿಗೆ ಅನ್ಸಲ್ಲ. ದಿಢೀರಾಗಿ ನೋಡಿದರೆ ಏನೋ ಹೊಸ ಥರ ಮಾಡ್ಯಾರಪ್ಪ ಅಂತಾರೆ. ಬಟ್ ಮಾಡಿದಾರು ಗೊತ್ತಿರುತ್ತೆ ನಾವು ಏನೇನು ಬಳಸಿದೀವಿ ಅಂತ. ಮನೆಗೆ ಉಳಿದಿರೋದು ಕಟಕಾಗಿ ಅವನೇನು ತಿನ್ನೋದಿಲ್ಲ ಅಂದಿರೋದನ್ನು ನಾವು ಬಳಸಿದೀವಿ ನೋಡಿರಿ. ಇವಾಗ ನಾನು ತಾಟಿಗೆ ಹಾಕ್ಕೊಳಕತ್ತೀನಿ. ಇದಕ್ಕೆ ನೀವು ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಮೇಲೂ ಸ್ವಲ್ಪ ಹಾಕೋಬೋದು. ನಾನು ಇಲ್ಲಿ ಮೇಲೆ ಹಾಕಿಲ್ಲ, ಆಲ್ರೆಡಿ ರುಬ್ಬಿರೋ ಪೇಸ್ಟ್ ಇತ್ತಲ್ಲ ಅದನ್ನೇ ಹಾಕಿ ಅಷ್ಟಕ್ಕೆ ನಾನು ಬಿಟ್ಟೆ, ಮೇಲೆ ಹಾಕಿಲ್ಲ. ಮೇಲೆ ಹಾಕಿದ್ರೆ ನಮ್ಮ ಮನೆಗೆ ಹುಡುಗರು ತಿನ್ನಂಗಿಲ್ಲ, ಹಾಗಾಗಿ ನೋಡ್ರಿಗೆ ಸರ್ವ್ ಮಾಡಿದ್ದೀನಿ. ಇದ್ರ ಜೊತೆ ಸೈಡಿಗೆ ನೆನೆಸ್ಕೊಳಕ್ಕೆ ಒಂದೆರಡು ಉಳ್ಳಾಗಡ್ಡಿ ಇಡಾತೀನಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಮೊಸರು. ನೀವು ಹಂಗನೂ ತಿನ್ಬೋದು, ಇಲ್ಲ ಇದ್ರ ಜೊತೆಗೆ ಇದ್ರ ಮ್ಯಾಲೆ ಹಿಂಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಉಳ್ಳಾಗಡ್ಡಿ ಸೈಡಿಗೆ ನೆನೆಸ್ಕೊಂಡು ತಿಂದುಬಿಟ್ರೆ ಅದರ ಮಜಾನ ಮಜಾ. ಬರ್ರಿ ಇವಾಗ ತಿನ್ನೋಣ ಬರ್ರಿ. ಬರ್ರಿ ಈಗ ನಾವೆಲ್ಲರೂ ಕೂಡ ಹಾಕೊಂಡು ಹಂಗೆ ನಿಮ್ಮ ಜೊತೆ ಮಾತಾಡ್ಕೊಂಡು ತಿನ್ನಾಕತ್ತೀವಿ. ನಾನು ಕೂಡ ಮೊಸರು ಹಾಕ್ಕೊಳತ್ತೀನಿ. ನೀವು ಬೇಕಾದ್ರೆ ಹಂಗನೂ ತಿನ್ಬೋದು, ಮೊಸರು ಹಾಕಿರು ಇನ್ನೂ ಸೂಪರಾಗಿರ್ತೈತಿ.
ನೋಡಿ ಫ್ರೆಂಡ್ಸ್, ಇದು ಖಡಕ್ ಚಪಾತಿ, ಅದರಿಂದ ಮಾಡಿರೋದು ಇದು. ಅದಕ್ಕೆ ಭಾಳ ಚೆನ್ನಾಗಿ ಟೇಸ್ಟ್ ಬಂದಿದೆ. ಅದರ ಜೊತೆ ಈರುಳ್ಳಿ ಮತ್ತು ಮೊಸರು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ನೀವು ಮನೆಯಲ್ಲಿ ಈ ಥರ ಮಾಡಿ ಮತ್ತು ನಿಮ್ಮ ಟೇಸ್ಟ್ ಹೇಗೆ ಬರುತ್ತೆ ಅಂತ ಹೇಳಿ. Thank you.